ನನ್ನ ಫ್ಯಾಮಿಲಿ ಬಗ್ಗೆ, ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಯಾವ ರೀತಿ ಹಕ್ಕಿದೆ ಅಂತ ನಾನು ಕೇಳ್ತಿಲ್ಲ. ಅದೇ ನಾವು ಹಾಕೊಂಡ್ರೆ ಒಂದ್ ರೀತಿ, ಅದೇ ಆ, ಆ, ಹಿಂದಿ ಸೀರಿಯಲ್ನಲ್ಲೋ ಇಲ್ಲಾಂದ್ರೆ ತಮಿಳ್ ಸೀರಿಯಲ್ನವರು ಏನಾದ್ರು ಹಾಕೊಂಡ್ರೆ "Wow, looking so beautiful, stunning" ಅಂತ ಹಾಕ್ತೀರಾ.
ಹ್ಮ್
ಫೋಟೋಸ್, ವಿಡಿಯೋಸ್ ಪೋಸ್ಟ್ ಮಾಡಿದಿರೋ, ನಾನು ಎಲ್ರಿಗೂ ನಾನು ಲೀಗಲ್ ಆಕ್ಷನ್ಸ್ ತಗೋತೀನಿ.
ಹ್ಮ್
ಇದ್ರು ಅಂದ್ರೆ ಸಾಕು, ತಗೋ, ಎಲ್ರು ವಿಡಿಯೋ ಮಾಡು, ಪೋಸ್ಟ್ ಮಾಡು, ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡು, ಅಷ್ಟ್ ಅದೇ ಅಷ್ಟೇ ವ್ಯ- ವ್ಯತ್ಯಾಸ ಇರೋದು.
ಹ್ಮ್
ಅದಕ್ಕೆ ನಮಗೆ ಅನ್ಯಾಯ ಆಗಿದೆ, ನಮ್ಮ ಬಗ್ಗೆ ಯಾರಿಗೂ ಮಾತಾಡೋ ಹಕ್ಕಿಲ್ಲ ಅಂತ ನಾವು ನಿಂತ್ಕೊಂಡು ಮಾತಾಡೋದು is a very good thing. ಮಾಡಿದೀನಿ ಮಾರಾಯ, ಅದಂತೂ ಸತ್ಯ.
Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ಪ್ರತಿ ಬಾರಿಯೂ ಕೂಡ ನಮ್ಮ vijayavaniಯಲ್ಲಿ ಹೊಸ ಹೊಸ ಸೆಲೆಬ್ರಿಟಿಗಳ ಇಂಟರ್ವ್ಯೂ ಅನ್ನ ಮಾಡ್ತಾನೆ ಇರ್ತೀವಿ. ಒಂದು ವಿಶೇಷ ವ್ಯಕ್ತಿಯ ಜೊತೆ ಹೊಸ ಹೊಸ ವಿಚಾರಗಳನ್ನ, ಅವರ ಅನುಭವಗಳನ್ನ ಹಂಚ್ಕೊಳ್ತಾ ಇರ್ತಾರೆ. ಸೊ ಇವತ್ತು ನಮ್ಮ ಜೊತೆಗೆ ವೈಷ್ಣವಿ ಅವರು ಜಾಯ್ನ್ ಆಗಿದ್ದಾರೆ. ಸೊ ಸಾಕಷ್ಟು ಸೀರಿಯಲ್ ಮೂಲಕ ನಿಮ್ಮ ಮನೆ ಮಗಳು ಅಂತ ಕೂಡ ಅಕ್ಸೆಪ್ಟ್ ಮಾಡಿದೀರಿ. ಹಾಯ್ ವೈಷ್ಣವಿ, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ದಿನಾ ನಿಮ್ಮನ್ನ ಸೀರಿಯಲ್ ಲುಕ್ ಅಲ್ಲಿ ನೋಡಿ ನೋಡಿ ಇವತ್ತೊಂಥರ ಡಿಫ್ರೆಂಟ್ ಆಗಿ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀರಾ. Because usually ಹೇಳ್ತಾರೆ ಮೇಕಪ್ ಇಲ್ಲ ಅಂದ್ರೆ ಚೆನ್ನಾಗಿ ಕಾಣಿಸಲ್ಲ, ಸೀರಿಯಲ್ ಅವರೆಲ್ಲ ಬರೀ ಮೇಕಪ್ ಹಾಕೊಂಡಿರ್ತಾರೆ ಅಂತ. ಆದ್ರೆ ನಿಜವಾಗ್ಲೂ ಮೇಕಪ್ ಇಲ್ಲದೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you, thank you so much.
Okay, so Vaishnavi ಹೇಳಿ, ಹೇಗ್ ಅನ್ಸ್ತಾ ಇದೆ ಇವಾಗಿನ ಸೀರಿಯಲ್ ಜರ್ನಿ, ಹೇಗ್ ನಿಮ್ಮ ರುಟೀನ್ ಏನು ಅಂತ?
ರುಟೀನ್ ಏನಿಲ್ಲ, ಕೆಲಸ ಮನೆ, ಕೆಲಸ ಮನೆ ಅಷ್ಟೇ. ಟೈಮ್ ಆದಾಗ ವರ್ಕೌಟ್ ಮಾಡ್ತೀನಿ and lots of the time break ಇದ್ದಾಗ ಬುಕ್ ಬುಕ್ ಓದ್ತೀನಿ. ಅದು ನಾನು ತುಂಬ ಮಿಸ್ ಮಾಡ್ಕೊಂಡಿದ್ದೆ ಬುಕ್ಸ್ ಓದೋದು. ಸೊ ಮತ್ತೆ ನಾನೀಗ ಬುಕ್ ಓದ್ತಾ ಇದ್ದೀನಿ. ಸೀರಿಯಲ್ ಜರ್ನಿ ತುಂಬ ಚೆನ್ನಾಗಿ ನಡೀತಾ ಇದೆ, ಸ್ಟೋರಿ ಚೆನ್ನಾಗಿ ಹೋಗ್ತಾ ಇದೆ, ಕ್ಯಾರೆಕ್ಟರ್ ಚೆನ್ನಾಗಿ ಹೋಗ್ತಾ ಇದೆ. ಆ, ಮತ್ತೆ ಅದೇ ಆ, ಮತ್ತೆ ಕನ್ನಡ ಮಾಡ್ತಿರೋದು ಒಂಥರ ಬ್ಯಾಕ್ ಟು ಹೋಮ್ ಥರ ಅನ್ನಿಸ್ತಾ ಇದೆ. ಫೀಲ್ಸ್ ಗುಡ್. ಮತ್ತೆ ಪ್ಯಾಕಪ್ ಆಗಿದ ತಕ್ಷಣ ಮತ್ತೆ ವಾಪಸ್ ಮನೆಗೆ ಬರ್ತಿದ್ದೀನಿ, ಯಾವುದೋ ಸ್ಟೇಗೆ ಹೋಗಿ ಏನೋ ಮಲಗ್ತಾ ಇಲ್ಲ. It's it feels so good actually.
Hmm
So it's going great.
Okay, Vaishnavi ಅಂದ್ರೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಸೊ ನೀವು ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲೇ ಫಸ್ಟ್ ಸೀರಿಯಲ್ ಮಾಡಿದ್ರಿ, ಅವತ್ತಿಂದ ಇವತ್ತಿನವರೆಗೆ ಎಷ್ಟು ಇವಾಲ್ವ್ ಆಗಿದ್ದೀರಿ, ಏನ್ ಅನ್ಸ್ತಾ ಇದೆ?
ಎವಾಲ್ವ್ ಅಂತಂದರೆ ತುಂಬಾನೇ ಆಗಿದ್ದೀನಿ. ಅಂದರೆ ಅವಾಗ ತುಂಬ ಸಿಕ್ಸ್ಟೀನ್ ಇಯರ್ಸ್, ಇವಾಗಿನ ಸಿಕ್ಸ್ಟೀನ್ ಇಯರ್ಸ್ ಕಿಡ್ಸ್ ಅಲ್ಲ, ಬಟ್ ವೇ ಬ್ಯಾಕ್ then ನಾನು ಸಿಕ್ಸ್ಟೀನ್ ಇದ್ದಾಗ I was too innocent. ನನ್ನ ಜೊತೆ ಇದ್ದವ್ರಿಗಿಂತ ನಾನು ಆ್ಯಕ್ಚುಲಿ ತುಂಬ ಇನ್ನೋಸೆಂಟ್ ಇದ್ದೆ. ಸೊ ಬಟ್ ಆ ಇನ್ನೋಸೆನ್ಸ್ ಹೋಗಿದೆ ಅಂತ ಹೇಳಬಹುದು. I think I have explored people, ಅಂದರೆ ಜನಗಳು ಹೇಗೆ ಕಂಪ್ಲೀಟ್ಲಿ ಆಬ್ವಿಯಸ್ಲಿ ತಿಳ್ಕೊಳಕ್ ಆಗೋದಿಲ್ಲ, ಎವ್ರಿ ಡೇ ನಮ್ಮದು ಕಲಿಯೋದಿದ್ದೇ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಜನಗಳು ಹೇಗೆ, ಸಿಚುಯೇಷನ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಇವಾಗಲೂ ಅಷ್ಟೇ ಪ್ರಾಜೆಕ್ಟು ನಾನು ಅದೇ ಹೇಳ್ತಿರ್ತೀನಿ, project to project, project to project ನಾನು ಎವಾಲ್ವ್ ಆಗ್ತಿದ್ದೀನಿ. Not like years to years, ಇವಾಗ ಸಿಕ್ಸ್ ಸಿಕ್ಸ್ಟೀನ್ ಆಯಿತು, ಸೆವೆಂಟೀನ್, ಸೆವೆಂಟೀನ್ ಆಯಿತು, ಏಯ್ಟೀನ್, ಆ ಥರ ನಾನು ಎವಾಲ್ವ್ ಆಗ್ತಿಲ್ಲ. ನಾನು ಪ್ರಾಜೆಕ್ಟ್ ಟು ಪ್ರಾಜೆಕ್ಟ್ ಎವಾಲ್ವ್ ಆಗ್ತಿದ್ದೀನಿ ಅಂತ ಹೇಳಬೇಕು.
ಹ್ಮ್ ಓಕೆ, ನಟಿಯರು ಅಂತ ಬಂದಾಗ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ಇರುತ್ತೆ ಒಂದಷ್ಟು. ನೀವು ತುಂಬಾ ಅಲರ್ಟ್ ಆಗಿ, ಅಂದ್ರೆ ಎಲ್ಲರೂ ನಿಮ್ಮನ್ನ ಗಮನಿಸ್ತಾ ಇರ್ತಾರೆ. ಸೊ ರೀಸೆಂಟ್ ಆಗಿ ನೀವೇ ನೀವು ಯಾವ್ದೋ ಒಂದು ಇವೆಂಟಿಗೆ ಹೋಗಿರ್ತೀರಿ, ಆ ಫುಟೇಜ್ ಅನ್ನ ಇಟ್ಕೊಂಡು ಸಿಕ್ಕಾಪಟ್ಟೆ ಟ್ರೋಲ್ ಮಾಡೋದಾಗಿರ್ಬಹುದು, ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತಾಡೋದಾಗಿರ್ಬಹುದು, ಈ ರೀತಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಸೊ ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಿ, ನಿಮ್ ರಿಯಾಕ್ಷನ್ ಏನು?
ಸಿ ಫಸ್ಟ್ ಆಫ್ ಆಲ್, ನಾನು ಆ ಪರ್ಟಿಕ್ಯುಲರ್ ಔಟ್ಫಿಟ್ ಬಗ್ಗೆ ಹೇಳೋದಿದ್ರೆ, ನಾನು ನನ್ನ ಜೀವನದಲ್ಲಿ ಆ ರೀತಿ ಔಟ್ಫಿಟ್ಟು, ಅದೇ ಡ್ರೆಸ್ನ ನಾನು ತುಂಬ ಸಲ ಹಾಕಿದ್ದೀನಿ. ಸೋಷಿಯಲ್ ಇವೆಂಟ್ಸಲ್ಲೂ ನಾನು ತುಂಬ ಸಲ ಹಾಕಿದ್ದೀನಿ. ಬಟ್ I have never, ನನಗೆ ಕನ್ನಡದಲ್ಲಿ ಪ್ಯಾಪರಾಜಿ ಕಲ್ಚರ್ ಇದೆ ಅನ್ನೋದು ಅಷ್ಟು ನನಗೆ ಗೊತ್ತಿರಲಿಲ್ಲ, because ನಾನು ಕನ್ನಡ ಮಾಡಿನೇ ತುಂಬ ಇಯರ್ಸ್ ಆಗಿತ್ತು.
ಹ್ಮ್
ಆ್ಯಂಡ್ ಜನಗಳು ಕಮೆಂಟ್ ಮಾಡೋದ್ರ ಬಗ್ಗೆ ನಾನು ರೀಸೆಂಟಾಗಿ ಒಂದು ಯೂಟ್ಯೂಬ್ ವಿಡಿಯೋ ನೋಡಿದೆ, ಈ ಥರ ಬಟ್ಟೆ ಹಾಕೊಂಡಿದ್ದಕ್ಕೆ ಇರುತ್ತೆ ಅಂತ. What I need to ask is, ಹಾಗಿತ್ತು ಅಂದರೆ ಒಂದು ಮ್ಯೂಸಿಯಂ ಇದೆ, ಏನು ಚಿಕ್ಕ ಮಗು, ಎಳೆ ಮಗುವಿಂದ ಹಿಡಿದು ಮೊನ್ನೆ ಲಿಸರ್ಡ್ನ ರೇಪ್ ಮಾಡಿದ್ರು ಅಂತ ಬಂತು, ಇನ್ನು ಉಡಾನ, not even lizard, ಉಡಾನ ರೇಪ್ ಮಾಡಿದ್ದಾರೆ ಅಂತ ಬಂತು. ಸೊ ಅದು ಯಾವ ಬಟ್ಟೆ ಹಾಕಿತ್ತು ಅಂತ ಕೇಳಬೇಕು ನಾನು.
ಹ್ಮ್
So it's not with outfit, it's bec it's about your mentality ಅಷ್ಟೇ.
ಹ್ಮ್
ಆ್ಯಂಡ್ ಹಾಗೆ ಹೇಳಬೇಕು ಅಂದರೆ ಹಿಂದಿನ ಕಾಲದಲ್ಲಿ ಇಂಡಿಯನ್ ಕಲ್ಚರಲ್ಲಿ ರವಕೆ ಅನ್ನೋ ಕಲ್ಚರೇ ಇರಲಿಲ್ಲ.
ಹ್ಮ್
ಅದು ಕಲನೈಸೇಷನ್ ಬಂದ ಮೇಲೆ, ಬ್ರಿಟಿಷರ್ಸ್ ನಮಗೆಲ್ಲ ಇನ್ವೇಷನ್ ಸ್ಟಾರ್ಟ್ ಆದಮೇಲೆ ನಾವು ಬ್ಲೌಸ್ ಇರಬಹುದು, ಸ್ಯಾರಿಗೆ ಬ್ಲೌಸ್ ಇರ್ಬೋದು, ಅದಿರ್ಬೋದು, ಇದಿರ್ಬೋದು, ಎಲ್ಲ ಸ್ಟಾರ್ಟ್ ಆಗಿದ್ದು ಆವಾಗ. ಪೆಟಿಕೋಟ್ಸ್ ಇರಬಹುದು, ಎಲ್ಲ ಸ್ಟಾರ್ಟ್ ಆಗಿದ್ದು ಆವಾಗ.
ಹ್ಮ್
ಅದಕ್ಕೆ ಮುಂಚೆ ಒಂದು ಪೀಸ್ ಆಫ್ ಕ್ಲಾತ್, ಇಷ್ಟು ಉದ್ದದ ಬಟ್ಟೆನ ನಾವು ಹೇಗೆ ಸುತ್ಕೋತೀವಿ, ಪಂಚೆ ಇರಬಹುದು, ಸೀರೆ ಇರ್ಬೋದು, ಇದೆಲ್ಲ ನಮಗೆ ಶುರುವಾಗಿದೆ ಆ ರೀತಿನಲ್ಲಿ ಇಂಡಿಯನ್ ಕಲ್ಚರಲ್ಲಿ. ಆ್ಯಂಡ್ ಮೊನ್ನೆ ಕೂಡ ಮೋದಿ ಅವರು ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ, ಅದ್ರಲ್ಲಿ ಅವ್ರು ಅದೇ ಮಾತಾಡಿದ್ದಾರೆ ಕೂಡ. ನಿಮಗೆ ಹೆಣ್ ಈಗ ಹೆಂಗಾಗಿದೆ ಅಂದರೆ, ನಾವು ಏನೇ ಹಾಕೊಳ್ಳಿ, ನಾವು ಏನೇ ಮಾಡಲಿ, ಏನು ಮಾಡದೇ ಇರಲಿ, ಕಮೆಂಟ್ ಮಾಡಬೇಕು, ನೆಗೆಟಿವ್ ಆಗಿ ಮಾಡ್ತೀರಾ. ನನ್ನ ನನ್ನ ಫ್ಯಾಮಿಲಿ ಬಗ್ಗೆ, ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಯಾವ ರೀತಿ ಹಕ್ಕಿದೆ ಅಂತ ನಾನು ಕೇಳ್ತೀನಿ. ನೀವು ನನ್ನ ಜೀವನ ನೋಡಿಲ್ಲ, ಒಂದು ದಿನ ನನಗೊಂದು ತುತ್ತು ಅನ್ನ ಹಾಕಿ ಕೊಟ್ಟಿಲ್ಲ. ಸೊ ನಿಮಗೆ ಯಾವುದೇ ರೀತಿ ಹಕ್ಕಿಲ್ಲ ನನ್ನ ಜೀವನದ ಬಗ್ಗೆ. ನನ್ನ ಬ ಫಸ್ಟ್ ಆಫ್ ಆಲ್ ಆ ಬಟ್ಟೆ ನನ್ನ ದುಡ್ಡಲ್ಲಿ ನಾನು ಹಾಕೊಂಡಿರೋ ಹಾಕೊಂಡಿರೋದು ಗುರು, ಯಾರು ನನಗೇನು ತಂದು ಕೊಟ್ಟಿಲ್ಲ, ಆಯಿತಾ?
ಹ್ಮ್
ನಾನು ತೋರಿಸ್ಬೇಕು ತೋರಿಸ್ಬೇಕು ಅಂತಾನೆ ನಾನು ಆ ಬಟ್ಟೆ ಹಾಕೊಬೇಕು ಅಂತ ಇದ್ದಿದ್ದಿದ್ರೆ ನಾನು ಯಾವುದೋ ಇವೆಂಟ್ಗೆ ಹಾಕೋತಾ ಇರಲಿಲ್ಲ. ನಾನು ಬೇರೆ ರೀತಿನೇ ಕೆಲಸ ಮಾಡ್ಬೋದಿತ್ತು, ನಾನು ಇನ್ನೂ ಇಂಡಸ್ಟ್ರಿನಲ್ಲಿ ಇರ್ತಾ ಇರಲಿಲ್ಲ, ಬೇರೆ ರೀತಿನೇ ಕೆಲಸ ಮಾಡ್ಬೋದಿತ್ತು ಅಲ್ವಾ? ಸೊ ನನ್ನ ಇಂಟೆನ್ಷನ್ಸ್ ಏನಿದೆ, ನಾನೇನಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ, ನನ್ನ ನನ್ನ ಹಿಂದೆ ಇರೋರಿಗೆ ಗೊತ್ತಿದೆ, ನನ್ನ ಫ್ಯಾಮಿಲಿ ಗೊತ್ತಿದೆ, ಅಷ್ಟು ಸಾಕು.
ಹ್ಮ್ ಹ್ಮ್
ಬೇರೆಯವ್ರು ನೂರೆಂಟು ಕಮೆಂಟ್ ಮಾಡ್ತೀರಾ ಅಂದರೆ it shows your class. ನೀವೇನು, ನಿಮ್ಮ ಮೆಂಟಾಲಿಟಿ ಏನು ಅಂತ ಗೊತ್ತಾಗುತ್ತೆ ಹೊರತು ಅದನ್ನ ನನಗೇನು ಎಫೆಕ್ಟ್ ಆಗಲ್ಲ.
ಹ್ಮ್ ಹ್ಮ್
ನೀವೆಷ್ಟು ಚೀಪ್ ಇದ್ದೀರಾ, ನೀವು ಒಂದು ಹೆಣ್ಮಗುನ ಎಷ್ಟು ರೀತಿ ಗೌರವ, ಯಾವ ರೀತಿ ಗೌರವ ಕೊಡ್ತೀರಾ. ಫಸ್ಟ್ ಆಫ್ ಆಲ್ ಹಾಗೆ ಹೇಳಬೇಕು ಅಂದರೆ ದ್ಯಾಟ್ ಹಾಗೆ ಹೇಳಬೇಕು ಅಂದರೆ that place is for, ಅಲ್ಲಿಂದನೇ ನೀವು ತಾಯಿ ಹಾಲು ಕುಡ್ಕೊಂಡು ಬಂದಿರ್ತೀರಾ. ಆ ಜಾಗನ ನೀವು ಸೆಕ್ಷುಲೈಸ್ ಮಾಡ್ತೀರಾ ಅಂದರೆ ನೀವೇನು, you don't respect your mother in that case.
Hmm hmm hmm
So ತುಂಬ ಪ್ರಶ್ನೆಗಳು ಬರುತ್ತೆ, ಬಟ್ ನೀವೇನು, ನಿಮ್ಮ ಯೋಗ್ಯತೆ ಏನು ಅಂತ ಅದ್ರಲ್ಲಿ ಗೊತ್ತಾಗುತ್ತೆ ಅಷ್ಟೇ.
ಹ್ಮ್ ಹ್ಮ್
Especially with that YouTube video ನಾನು ನೋಡಿದ್ದು, ಅವ್ರೇನು, ಅವ್ರು ಎಷ್ಟು ಚೀಪು, ಅವರ ಅವರ ಮೆಂಟಾಲಿಟಿ ಏನು ಅಂತ ಗೊತ್ತಾಗುತ್ತೆ ಅಷ್ಟೇ.
ಹ್ಮ್ ಓಕೆ, ಈ ವಿಡಿಯೋ ಹಾಕೊಂಡು ಅದು ಅದನ್ನ ಈ ರೀತಿ ಮಾತಾಡೋರು ಒಂದ್ ಕಡೆ ಆದ್ರೆ, ಇನ್ನು ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಪೇಜಸ್ಗಳು ಟ್ರೋಲ್ ಮಾಡೋದಿದೆ, ಆ ಒಂದಷ್ಟು ಅದಕ್ಕೆ ಕೆಟ್ಟ ಕೆಟ್ಟ ಲೈನ್ಸ್ ಗಳನ್ನ ಹಾಕೋದಿದೆ. ಆ, ಇದನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸ್ತು? ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಅಥವಾ ಅವ್ರಿಗೆ ಹೇಳೋದ ಪ್ರಯತ್ನ ಏನಾದ್ರು ಮಾಡಿದ್ರ? Because ನಿಮಗೆ ಎಫೆಕ್ಟ್, ನಿಮ್ ನಮ್ ಯಾವಾಗ್ಲೂ ಇರೋದಂದ್ರೆ ನಮ್ ಸುತ್ತಮುತ್ತ ಇರೋರು ಅದನ್ನ ನೋಡಿ ಬೇಜಾರ್ ಮಾಡ್ಕೋಬಾರ್ದು. ನಾವು ಹುಡುಗಿ ಹುಡುಗಿಯರಾಗಿರೋದ್ರಿಂದ ಪೇರೆಂಟ್ಸಿಗೆ ಎಫೆಕ್ಟ್ ಆಗುತ್ತೆ, ಫ್ಯಾಮಿಲಿ ರಿಲೇಟಿವ್ಸ್ ಮಾತಾಡೋಕ್ ಶುರು ಮಾಡ್ತಾರೆ. ಸೊ ನಿಮ್ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಏನಾದ್ರು ಆಕ್ಷನ್ ತಗೊಳ್ಳೋದ್ರಲ್ಲಿ ಇದ್ದೀರಾ ಹೇಗೆ?
ಆ್ಯಕ್ಚುಲಿ ನನ್ಗೆ ಇದು ಹೀಗಾಗಿದೆ ಅಂತ ನನಗೆ ನನ್ನ ಫ್ಯಾಮಿಲಿಯವರೇ ಕಳಿಸಿ, ತಲೆ ಕೆಡ್ಸ್ಕೊಬೇಡ ಪುಟ್ಟ, ಏನು ಏನೂ ಆಗಿಲ್ಲ, ಇದೆಲ್ಲ ಕಾಮನ್ನು, ನೀನೇನು ಅಂತ ನಮಗೆ ಗೊತ್ತು. They have seen me in every outfit. ಅವ್ರು ನಾನೇನು, ನನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಿದೆ.
ಹ್ಮ್
ಸೊ ನನ್ನ ಫ್ಯಾಮಿಲಿಯವರೇ ನನಗೆ ಕಳಿಸಿ ರಿಪೋರ್ಟ್ ಮಾಡು ಅಂತ ಅವರೇ ಹೇಳಿರೋದು. ನಾನು ಪರ್ಸ್ನಲಿ ಮೆಸೇಜ್ ಹಾಕಿದಾಗ ಕೂಡ ನಿಮ್ಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ವಾ, ಅದು ಇದು.
ಹ್ಮ್ ಹ್ಮ್
ಗುರು, ಸೋಸ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ನಿಮಗಿರಬೇಕು. ಒಂದು ಹೆಣ್ಮಗುನ ಇಟ್ಕೊಂಡು ಅಷ್ಟು ಕೆಟ್ಟದಾಗಿ ಟ್ರಾಲ್ ಮಾಡ್ತಿದ್ದೀರಾ ಅಂದರೆ, ನನ್ನ ಇಷ್ಟು ವರ್ಷ ನಾನು ಇದ್ದೀನಿ ಗುರು ಇಂಡಸ್ಟ್ರಿನಲ್ಲಿ, ಒಂದು ಬಟ್ಟೆ ಹಾಕಿದ ತಕ್ಷಣ ಟ್ರಾಲ್ ಮಾಡ್ತೀರಾ? ಇಷ್ಟು ವರ್ಷ ಸೀರೆ ಉಟ್ಕೊಂಡ್ ಬಂದಿದ್ದೀನಿ, ಇಷ್ಟು ವರ್ಷ ನಾನು ನೂರೆಂಟು ಹಾಕೊಂಡ್ ಬಂದಿದ್ದೀನಿ, ನನ್ನ ನನ್ನ ಜೀವನ ಏನು ನಡೀತಿದೆ ಅಂತ ಯಾರು ಬಂದು ನೋಡಿದ್ದೀರಾ?
ಹ್ಮ್
ನಾನು ಪರ್ಸ್ನಲಿ ಹೇಗಿದ್ದೀನಿ, ನನ್ನ ಬದುಕು ಹೇಗಿದೆ, ನನ್ನ ವ್ಯಕ್ತಿತ್ವ ಹೇಗಿದೆ ಅಂತ ಯಾರು ಬಂದು ನೋಡಿದ್ರ? ಮೆಸೇಜ್ ಹಾಕಿದ್ರೆ ಕೆಟ್ಟದಾಗಿ ಮೆಸೇಜ್ ಹಾಕೋದೇ ಬಿಟ್ಟು ಡಿಲೀಟ್ ಅಂತೂ ಮಾಡಿಲ್ಲ.
ಹ್ಮ್
ಅವ್ರ ಯೋಗ್ಯತೆಗಳೇನು ಅಂತ ಆಗ್ಲೇ ಹೇಳಿದ್ನಲ್ಲ, ಅವ್ರ ಯೋಗ್ಯತೆಗಳೇನು ಅಂತ ತೋರಿಸುತ್ತೆ. ಎಷ್ಟು ಜನಕ್ಕೆ ಮೆಸೇಜ್ ಹಾಕಿದ್ದೀನಿ ಗೊತ್ತಾ?
ಹ್ಮ್
ಡಿಲೀಟ್ ಮಾಡಿ sir, this is not right, delete ಮಾಡಿ, ಇದು ತಪ್ಪು, ನನ್ನ ಪ್ರೈವೇಟ್ ಇದಿದ್ದು, ನನ್ನ ಪರ್ಮಿಷನ್ ಇಲ್ದೇ ನೀವು ಪೋಸ್ಟ್ ಮಾಡಿರೋದು, ಡಿಲೀಟ್ ಮಾಡಿ.
ಹ್ಮ್ ಹ್ಮ್
I can actually go legal for them.
Hmm
I can completely go legal for them. ಯಾರ್ಯಾರು ನನ್ನ ಫೋಟೋಸು ವೀಡಿಯೋಸು ಪೋಸ್ಟ್ ಮಾಡಿದ್ದೀರೋ, ನಾನು ಎಲ್ರಿಗೂ ನಾನು ಲೀಗಲ್ ಆ್ಯಕ್ಷನ್ಸ್ ತೊಗೋಬೋದು.
ಹ್ಮ್
ನಾನು ಏನಾದರೂ ಬಟ್ಟೆ ಹಾಕೋತೀನಿ,
ಹ್ಮ್
ನಿಮಗೆ ಯಾರಿಗೂ ಯಾವ ಹಕ್ಕು ಇಲ್ಲ ಟ್ರಾಲ್ ಮಾಡೋದಕ್ಕೆ. ನಾನೇನು ನ್ಯೂಡಿಟಿ ಇದು ಮಾಡ್ತಿಲ್ಲ, ಏನು ಪ್ರಮೋಟ್ ಮಾಡ್ತಿಲ್ಲ, ನಾನೇನು ಬೆತ್ತಲೆ
ಹ್ಮ್ ಹೌದು. ಹ್ಮ್ ನಾವು ಕೂಡ ವೈಷ್ಣವಿ ಅವ್ರನ್ನ ಸಾಕಷ್ಟು ವರ್ಷಗಳಿಂದ ನೋಡ್ಕೊಂಡ್ ಬಂದಿದೀವಿ. ಮಿಥುನ ರಾಶಿಯಿಂದ ಹಿಡಿದು ಈಗ ಪ್ರೇಮ ಕಾವ್ಯ ಧಾರಾವಾಹಿ. ಒಂದು ಕಮೆಂಟ್ ಬರುತ್ತೆ, ಸೀರಿಯಲ್ ಅಲ್ಲಿ ಗೌರಮ್ಮನ್ ತರ ಇರ್ತಾಳೆ, ಇಲ್ಲಿ ಬಂದಾಗ ಇವ್ರು ಅವತಾರನೇ ಬೇರೆ ಅಂತೆಲ್ಲ. ಈ ಒಂದು ಪೋಸ್ಟ್ ಅನ್ನ ನೋಡಿ ಜನ ಅಷ್ಟು ವರ್ಷದ ಸ್ಟ್ರಗಲ್ ನ ಜಡ್ಜ್ ಮಾಡ್ಬಿಡ್ತಾರೆ. ಸೊ ಇಂಥ ಟೈಮಲ್ಲಿ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಅದನ್ನ ಹೇಗ್ ತಗೋತೀರಿ ಅಂತ?
ಇಲ್ಲ. ಅಫೆಕ್ಟ್ ಆಗುತ್ತೆ ಖಂಡಿತವಾಗ್ಲೂ, ನಮಗೆ ಅಫೆಕ್ಟ್ ಆಗೇ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಅದನ್ನ ತುಂಬ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೋದು ಹೋಗ್ಬಾರ್ದು. ಯಾಕಂದ್ರೆ ಇವತ್ತು ಕಮೆಂಟ್ ಮಾಡಿ ಕಮೆಂಟ್ ಮಾಡೋರು ಏನು ಗೊತ್ತಾ, ಮಾಡೋಕ್ಕೆ ಕೆಲಸ ಇಲ್ದಿರೋರೇ ಕಮೆಂಟ್ ಮಾಡೋದು, ಮಾಡೋಕ್ಕೆ ಕೆಲಸ ಇರಲ್ಲ. ಎಷ್ಟು ಜನ ನನಗೆ ಗೊತ್ತು, ಎಷ್ಟು ಜನ ಇಲ್ಲ. ನಾನೇ ಫೇಕ್ ಅಕೌಂಟ್ ಇಟ್ಕೊಂಡಿದ್ದೆ ಮುಂಚೆ, ಕೆಲಸ ಇರಲಿಲ್ಲ, ಫೇಕ್ ಅಕೌಂಟ್ ಇಟ್ಕೊಂಡಿದ್ದೆ, ಸುಮ್ಮನೆ ಹೋಗೋದು, ಬ್ಯಾಡ್ ಕಮೆಂಟ್ಸ್ ಮಾಡೋದು, ಬರೋದು, ಹಾಗೆ ಮಾಡ್ತಿದ್ದೆ ಅಂತ.
ಹ್ಮ್
ಸೊ ಆ ಥರ ನಾನು ಎಷ್ಟೋ ಜನ ನಾನೇ ಸ್ವತಃ ಮುಖತಃ ಮೀಟ್ ಮಾಡಿದ್ದೀನಿ.
ಹ್ಮ್
ಸೊ ಹಾಗಿದ್ದಾಗ ಕೆಲಸ ಇಲ್ದಿರೋರು, ಕ್ಯಾಮ್ರಾ ಇಲ್ದಿರೋರು ಮಾಡ್ತಾರೆ ಹೊರತು ನಮಗೆ ಅದು ಯಾವುದೇ ರೀತಿ ಅಫೆಕ್ಟ್ ಆಗಬಾರ್ದು. ನಮ್ಮ mental health is very important.
Hmm.
ಹಾಗೆ ಹೇಳಕ್ ಹೋಯ್ತು ಅಂದ್ರೆ ಯಾರು ಏನೋ ಕಮೆಂಟ್ ಮಾಡಿದ್ರು ಅಂತ ನಾಯಿ ಬೊಗಳಿದ್ರೆ ದೇವ್ಲೋಕ ಹಾಳಾಗಲ್ಲ ಅಂತ ಹೇಳ್ತಾರೆ ಗೊತ್ತಾ? ಹಾಗೆ ನಾನೇನ್ ದೇವರು ಅಂತ ಹೇಳ್ತಿಲ್ಲ, ಬಟ್ ಹೇಳ್ತಾ ಇರೋದು ಅದೊಂದು ಗಾದೆ, ನಿಮಗೆ ಗೊತ್ತಿದ್ರೆ ಗೊತ್ತಿರುತ್ತೆ. ಕೆಲ್ಸ ಅಲ್ದಿರೋ ನೂರೆಂಟು ಕಮೆಂಟ್ ಮಾಡ್ತಾರೆ. ಅದೇ ಮನೇಲಿರೋ ಹೆಣ್ಮಕ್ಳಿಗೆ ಮಾತ್ರ ಸೇಫ್ ಗಾರ್ಡ್ ಮಾಡ್ತಾರೆ. ಹೊರಗಡೆ ಹೋಗೋ ಹೆಣ್ಮಕ್ಳು ಅದೇ ಚೂಡಿದಾರ್ ಹಾಕೊಂಡು ಹೋಯ್ತು ಅಂದ್ರೆ ಇದು ಮಾಡ್ತಾರೆ, ಏನು ರ್ಯಾಗ್ ಮಾಡ್ತಾರೆ. ಹೆಣ್ಮಕ್ಳು ಅವ್ರ ಮನೆ ತಂಗಿ ಅಕ್ಕ ಬಿಟ್ಟು ಇನ್ಯಾರು ಅವ್ರ ತಂಗಿರಲ್ಲ, ಅಕ್ಕಂದ್ರಲ್ಲ. ಅನ್ ಅಂಥ ಚೀಪ್ ಮನುಷ್ಯರ ಜೊತೆ ನಾವ್ ಏನ್ ಮಾತಾಡಕ್ಕಾಗತ್ತೆ? ಅಂಡ್ ಮೋರ್ ಓವರ್ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಹಾಗೆ ಮೊನ್ನೆ ಯಾವ್ದೋ ಒಂದು ಪ್ರಿಯಂದು ಯಾವ್ದೋ ಒಂದು ವಿಡಿಯೋ ನೋಡಿದೆ, ಪಾಪ ಅವಳು ಮಂಗಳಸೂತ್ರ ಹಾಕಿಲ್ಲ, ಅದು ಅವಳಿಷ್ಟ. ಕಮೆಂಟ್ ಸುಮ್ಮನೆ ಹಿಂಗೆ ಕಮೆಂಟ್ಸ್ ನೋಡ್ತಿರ್ತೀವಲ್ಲ, ನೋಡಿದಾಗ ಅನ್ಬಾರ್ದು ಗಂಡ ಇಲ್ದಿರೋ ತರ ಇದ್ದಾಳೆ ಅಂತಂದ್ರು. ನಂಗೆ ತುಂಬಾ ಅಸಹ್ಯ ಅನ್ನಿಸ್ತು. I reported it immediately. But ತಾಳಿ ಅನ್ನೋದು ಎಕ್ಸಾಂಪಲ್ ಹೇಳ್ತಿದ್ರು, ಅದು ಹೆಣ್ಮಗು ಕಮೆಂಟ್ ಮಾಡಿರೋದು ವೆಸ್ಟ್ ಅಂದ್ರೆ. ತಾಳಿ ಅನ್ನೋದು ಕಡಿವಾಣ ತರ ಮಾಡಿರೋದು, ಪೇಟ್ರಿಯಾರ್ಕಲ್ ಸೊಸೈಟಿ ತರ. ಹೌದು, ತಾಳಿ ಅಂದ್ರೆ ನಾನು ಮದ್ವೆ ಆದ್ರೆ ನನಗೂ ನಾನು ತಾಳಿ ಕಟ್ಕೊಂಡ್ರೆ ನಂಗೂ ಆ ತಾಳಿಗೆ ಒಂದು ಗೌರವ ಇರುತ್ತೆ, ಇಲ್ಲ ಅಂತಲ್ಲ. ಅದೇ ಗಂಡ್ ಮಕ್ಳಿಗೆ ಯಾಕಿಲ್ಲ, ಗಂಡ್ ಮಕ್ಳಿಗೆ ಯಾಕೆ ತಾಳಿ ಇಲ್ಲ?
ಗಂಡು ಮಕ್ಳಿಗೆ ಮದ್ವೆ ಆಗಿದೆ ಅನ್ನೋದೇ ಗೊತ್ತಾಗಲ್ಲ.
ಯಾಕೆ ಅವ್ರ ಊರಿನ ಊರ್ ಕಡೆ ಎಲ್ಲ ಹೋಗ್ಬಿಟ್ಟು ಮೇಯ್ಕೊಂಡ್ ಬರೋದಿಕ್ಕ ಅನ್ಬಾರ್ದು. I shouldn't say this, but ಊರ್ ತುಂಬಾ ಹೋಗ್ಬಿಟ್ಟು ಬರೋದಿಕ್ಕ.
ಹೌದು,
ಹೆಣ್ಮಕ್ಳಿಗೆ ಮಾತ್ರ ಕಾಲುಂಗ್ರ ನೋಡ್ತಾರೆ, ತಾಳಿ ನೋಡ್ತಾರೆ. ಆಯ್ತು, ತಾಳಿ ಕಾಲುಂಗ್ರ ಅಷ್ಟೇ ಗಂಡ ಕೊಟ್ಟಿರೋದು. ಕುಂಕುಮ, ಅರಿಶಿನ, ಹೂವ, ಬಳೆ ಎಲ್ಲ ನಾವು ಹುಟ್ಟಿದಾಗ ಈಗಲೂ ನಾನು ಹಾಕೋತೀನಿ. ಮದ್ವೆ ಆಗಕ್ ಮುಂಚಿನಿಂದಾನು ನಾನು ಹಾಕೋತಾನೆ ಇದ್ದೀನಿ, ಹುಟ್ಟಾಗ್ಲಿಂದ ಹಾಕೋತಾ ಇದ್ದೀನಿ. As soon as husband dies ನಾವ್ ಯಾಕೆ ಬಿಚ್ಚಿಡ್ಬೇಕು ಅಲ್ವಾ? ಈ ಈ ತರ ಪೇಟ್ರಿಯಾರ್ಕಲ್ ಪೇಟ್ರಿಯಾರ್ಕಲ್ ಮೆಂಟಾಲಿಟಿ ಬರೀ ಗಂಡ್ ಮಕ್ಳಿಗೆಲ್ಲ, ಇನ್ನೂ ಹೆಣ್ಮಕ್ಳಿಗಿದೆ. ನಮ್ ಜನ್ರೇಷನ್ ಅಲ್ಲದೆ ಇರಬಹುದು, ಬಟ್ ಇವಾಗ ಏನ್ ನಮ್ಗಿಂತ ಹತ್ತು ವರ್ಷ ದೊಡ್ಡವ್ರು, ಇವಾಗ ಮೂವತ್ತು ವರ್ಷ ಮೂವತ್ಮೂರು ವರ್ಷ ಇರೋರು ಕೂಡ ಅದೇ ಮೆಂಟಾಲಿಟಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ.
ಓಕೆ, ನೀವೊಂದು ಮಾತು ಹೇಳಿದ್ರಿ, ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಹೇಳಿ. ಅದನ್ನ ಹೊರತುಪಡಿಸಿ ಈ ಸೊಸೈಟಿ ಇದು ಎಷ್ಟು ಎಫೆಕ್ಟ್ ಮಾಡುತ್ತೆ ಅಂತ. Because ಒಂದು ಪೋಸ್ಟ್ ಹಾಕಿದಾಗ ಅಲ್ಲಿ ನೀವು ಹೆಣ್ಮಕ್ಳೇ ಸಾಕಷ್ಟು ಜನ ಕಾಮೆಂಟ್ ಮಾಡಿರ್ತಾರೆ, ಇವರಿಗೆ ತೋರ್ಸೋದಕ್ಕೆ ಅಂತ ಹೀಗ್ ಮಾಡ್ತಾರೆ, ಆಮೇಲೆ ದುಡ್ಡು ಮಾಡೋ ಅಂತ ಹುಚ್ಚು ಇವರಿಗೆ, ಅದಕ್ಕೆ ಶೋ ಮಾಡ್ಕೊಂಡು ಹೋಗ್ತಾರೆ ಅಂತ. Because ಅವ್ರ ಮೈಂಡ್ ಸೆಟ್ ಏನಂದ್ರೆ ದೊಡ್ಡ ದೊಡ್ಡ ದುಡ್ಡಿರೋರಿಂದ ಹೋಗ್ತಾರೆ ಇವರು ಅನ್ನುವಂಥದ್ದು. ಆತರ ಕಾಮೆಂಟ್ಗಳು ಕೂಡ ಬಂದಿದ್ದನ್ನ ನಾನು ಓದಿ ನಾನು ಕೇಳ್ತಾ ಇರೋದು. ಇದು ಏನ್ ಅನ್ಸುತ್ತೆ ನಿಮಗೆ?
ನನಗೆ ಹೆಣ್ಮಕ್ಳ ಹತ್ರ ಕಮೆಂಟ್ ಮಾಡಿದಾಗ ನನಗೆ ಅವರನ್ನ ಅವರು ಯಾವ ಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ, ಹೆಣ್ಮಕ್ಳು ಅವರನ್ನ ಅವ್ರು ಯಾವ ಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ, ಒಂದು ನಾಲ್ಕು ಗೋಡೆ ಮಧ್ಯೆ ಇದ್ದಾರೆ ಅನ್ನೋದು ಬಿಟ್ರೆ ಇನ್ನೇನು ಇರೋದಿಲ್ಲ. ಎಷ್ಟೋ ಜನ ಹೊರಗಡೆ ಹೋಗಿ ಕೆಲಸ ಮಾಡಿ ಜಗತ್ ನೋಡಿರೋರು ಹತ್ರ ಕಮೆಂಟ್ ಮಾಡಿದಾಗ ಏನು ಹೇಳೋಕ್ಕಾಗಲ್ಲ. ನಿಮ್ಮ ಮೆಂಟಾಲಿಟಿ ಅದು ಅಷ್ಟೇ, ನೀವು ಜಗತ್ತು ನೋಡಿಲ್ಲ ಅಷ್ಟೇ ಅಂತ ಹೇಳ್ಬೇಕೇ ಹೊರತು ಇನ್ನೇನು ಹೇಳೋಕ್ಕಾಗಲ್ಲ. ಅದೇ ನಾವು ಹಾಕೊಂಡ್ರೆ ಒಂದು ರೀತಿ, ಅದೇ ಹಿಂದಿ ಸೀರಿಯಲ್ನಲ್ಲೋ ಇಲ್ಲಾಂದರೆ ತಮಿಳ್ ಸೀರಿಯಲ್ನವರು ಏನಾದರೂ ಹಾಕೊಂಡ್ರೆ wow you looking so beautiful stunning ಅಂತ ಹಾಕ್ತೀರಾ.
ಹ್ಮ್ ಹ್ಮ್
ಅದೇ ನಾವು ಹಾಕೊಂಡ್ರೆ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ. ಸಿ, ನಾನು ಅದೇ ಹೇಳಿದಾಗೆ ಆ ಔಟ್ಫಿಟ್ಟೆ ನಾನು ಬೇರೆ ಸೋಷಿಯಲ್ ಪ್ಲಾಟ್ಫಾರ್ಮಲ್ಲಿ, not in Kannada but ಬೇರೆ ಲ್ಯಾಂಗ್ವೇಜಸಲ್ಲಿ ನಾನು ಹಾಕೊಂಡಿದ್ದೀನಿ.
Okay, ನೀವ್ ಹೇಳಿದ್ರಿ ಪಾಪರಾಜಿ ಟ್ರೆಂಡ್ ಅಂತ, ಈ ಟ್ರೆಂಡ್ ಇಂದನೇ ನಿಮಗೆ ಸಮಸ್ಯೆ ಆಯ್ತು ಅನ್ಸುತ್ತೆ?
There was never a problem.
Because ಆ ಫುಟೇಜ್ ಗಳನ್ನ ತೆಗ್ದಿರೋದಾಗಿರ್ಬಹುದು, ಎಷ್ಟ್ ಚೆನ್ನಾಗಿರೋ ಡ್ರೆಸ್ನು ಕೂಡ ಅಸಹ್ಯವಾಗಿ ತೋರಿಸ್ಬೋದು ಅನ್ನೋದು ಇದ್ರಲ್ಲಿ ಗೊತ್ತಾಗ ಗೊತ್ತಾಗುತ್ತಾ ಅಥವಾ ಏನ್ ಅನ್ಸ್ತು ನಿಮಗೆ?
ಸಿ ಏನು ಗೊತ್ತಾ, ಪ್ಯಾಪರಾಜಿ ಟ್ರೆಂಡ್ ಅನ್ನೋದು ಎಫೆಕ್ಟ್ ಆಯಿತು ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಅದರ ಆ ಕ್ಯಾಮರಾ ಹಿಂದೆ ಇರುವಂತಹ ಮನುಷ್ಯರು ಯಾರು ಕ್ಯಾಪ್ಚರ್ ಮಾಡ್ತಿರ್ತಾರೋ, ಬೇಕು ಬೇಕು ಅಂತ ಬೇಕು ಅಂತಾನೆ ಸೈಡ್ ಆಂಗಲಲ್ಲಿ ಬಂದು ಕ್ಯಾಮ್ರಾ ಫೋನಲ್ಲಿ ಮಾಡಿದಾಗ ಗೊತ್ತಾಗಲ್ಲ ಟು ಬಿ ಆನೆಸ್ಟ್ ಯಾವ ಥರ ಏನು ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್
ಸೊ ಕ್ಯಾಮ್ರಾ ಹಿಂದೆ ಇರೋಂಥ ಮನುಷ್ಯರು ಯಾವ ರೀತಿ ಕ್ಯಾಪ್ಚರ್ ಮಾಡ್ತಾರೆ ಅನ್ನೋದು ಹೋಗುತ್ತೆ.
ಹ್ಮ್
ಪ್ರಿಯಾಂಕಾ ಚೋಪ್ರಾ ಅವ್ರದ್ದು ಒಂದು ಇಂಟರ್ವ್ಯೂ ಇತ್ತು, when she fell down ಹಾಲಿವುಡಲ್ಲೆಲ್ಲೋ ಪ್ಯಾಪ್ರಾಜಿಗಳು ಕರೆಕ್ಟಾಗಿ ಕ್ಯಾಮ್ರಾ ಡೌನ್ ಮಾಡಿದ್ರಂತೆ. Nobody captured it. ಆ ಫುಟೇಜ್ ಎಲ್ಲೂ ಇಲ್ಲ, ಅವ್ರ ಕೆಳಗಡೆ ಬಿದ್ದಿದ್ದ ಫುಟೇಜ್ ಎಲ್ಲೂ ಇಲ್ಲ.
ಹ್ಮ್
ಬಟ್ ಇಲ್ಲಿ ಹಾಗಲ್ಲ, ಬಿದ್ರು ಅಂದ್ರೆ ಸಾಕು ತಗೋ, ಎಲ್ರು ವಿಡಿಯೋ ಮಾಡು, ಪೋಸ್ಟ್ ಮಾಡು, ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡು, ಅಷ್ಟು ಅದೇ ಅಷ್ಟೇ ವ್ಯತ್ಯಾಸ ಇರೋದು, ಅಷ್ಟೇ ಮೆಂಟಾಲಿಟಿ.
ಹ್ಮ್ ಬಟ್ ಆ ವಿಡಿಯೋದಲ್ಲಿ ನಾವು ನಿಮ್ಮ ಇನ್ನೋಸೆನ್ಸ್ ಕೂಡ ನೋಡ್ತೀವಿ. ನೀವು ಕೇಳ್ತಿರ್ತೀರಿ ಚೆನ್ನಾಗಿದ್ದೀರಾ, ಊಟ ಆಯ್ತಾ, ತಿಂಡಿ ಆಯ್ತಾ ಅಂತ ಏನೋ ಒಂದು ಕಾನ್ವರ್ಸೇಷನ್ ಮಾಡ್ತಾ ಇರ್ತೀರಿ. ಸೊ ಅವಾಗಾದ್ರೂ ಅವ್ರು ಹೇಳಿಲ್ವಾ ನಿಮ್ಗೆ ನಾವು ಈ ತರ ಫುಟೇಜ್ ಸ್ವಲ್ಪ ನೀಟಾಗಿ ಪೋಸ್ಟ್ ಕೊಡಿ ಅಥವಾ ನೀಟಾಗಿ ನಿಂತ್ಕೊಳ್ಳಿ ಅಂತೆಲ್ಲ ಹೇಳಿಲ್ವಾ ಅವರು?
ನೋ ಬಡಿ.
ಓಕೆ.
ಅವ್ರಿಗೆ ಬೇಕಿತ್ತು ಫುಟೇಜ್, ಅವ್ರು ಯಾಕೆ ಹೇಳ್ತಾರೆ ಅಲ್ವಾ?
ಹ್ಮ್ ಹ್ಮ್ ಈ ಮೈಂಡ್ ಸೆಟ್, ಈ ಕ್ಯಾಮ್ರಾ ಹಿಂದೆ ಇರುವವರು ಕೂಡ ಪುರುಷರೇ, ಈ ರೀತಿ ಕಾಮೆಂಟ್ ಹಾಕೋದು ಕೂಡ ಪುರುಷರೇ. ಸೊ ಎರಡು ಕಾಂಟ್ರಡಿಕ್ಷನ್ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
Men are contagious, men are contagious to the society.
hmm ಹ್ಮ್
ಕರೆಕ್ಟಾಗಿ ಒಳ್ಳೆಯವರು, ಕರೆಕ್ಟಾಗಿ ಇರೋರು ಇದ್ದಾರೆ, ಬಟ್ ವಿಷಕಾರಿ ಗಂಡಸರು ಕಂಟೇಜಿಯಸ್ ಸೊಸೈಟಿಗೆ.
ಹ್ಮ್ ಹ್ಮ್
ಒಳ್ಳೆಯವರು ಇದ್ದಾರೆ, ಖಂಡಿತವಾಗ್ಲೂ ತುಂಬ ಒಳ್ಳೆಯವರು ಇದ್ದಾರೆ.
ಹ್ಮ್
ಗ್ರೀನ್ ಫ್ಲಾಗ್ಸ್ ಅಂತ ಹೇಳೋಕೋಯ್ತು ಅಂದರೆ ಗ್ರೀನ್ ಫ್ಲಾಗ್ಸು ಇದ್ದಾರೆ,
ಹ್ಮ್ ಹ್ಮ್
ರೆಡ್ ಫಾರೆಸ್ಟು ಇದ್ದಾರೆ.
ಹಾ ಒಂದು ಮೇನ್ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆ ನಟಿ ನಿಶ್ವಿಕಾ ನಾಯ್ಡು ಹಾಗೇನೆ ಆಶಿಕಾ ರಂಗನಾಥ್ ಅವರು ಕೂಡ ಸ್ಟ್ಯಾಂಡ್ ತಗೊಂಡು ಅವರು ಸ್ಟೋರಿ ಪೋಸ್ಟ್ ಮಾಡಿದ್ರು. ಸೊ ಯಾರು ಆ ವ್ಯಕ್ತಿ ಏನು ವಿಡಿಯೋ ಮಾಡಿದಾನೆ ಅದಕ್ಕೆ ಅವರು ಕಾಂಟ್ರಡಿಕ್ಟರಿ ಆಗಿ ಹೆಣ್ಮಕ್ಳ ಬಗ್ಗೆ ಈ ರೀತಿ ಎಲ್ಲ ನೀನ್ ಮಾತಾಡಬಾರ್ದು ಅಂತ ಹೇಳಿ ಹಾಕಿದ್ರು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅವ್ರು?
I mean I am happy at least ಇವಾಗ ಸ್ಟ್ಯಾಂಡ್ ತೊಗೊಂಡು ಮಾತಾಡ್ತಿದ್ದು. ಇವಾಗ ತುಂಬ ಜನ ಕಂಪ್ಲೇಂಟ್ ಫೈಲ್ ಮಾಡ್ತಿರೋದಿರ್ಬೋದು, ಸ್ಟ್ಯಾಂಡ್ ತೊಗೊಂಡು ಮಾತಾಡ್ತಾ ಇರೋದು, ಅದೆಲ್ಲ ನಮಗೆ ಖುಷಿ ಆಗಿದೆ ಆ್ಯಕ್ಚುಲಿ. ಸೊಸೈಟಿಗೋಸ್ಕರ ಹೆದರ್ಕೊಂಡು ನಾಲ್ಕು ಗೋಡೆ ಮಧ್ಯೆ ನಿಂತ್ಕೊಂಡು ಅಳೋದಕ್ಕಿಂತ ಓಕೆ ನಮಗೆ ಅನ್ಯಾಯ ಆಗಿದೆ, ನಮ್ಮ ಬಗ್ಗೆ ಯಾರಿಗೂ ಮಾತಾಡೋ ಹಕ್ಕಿಲ್ಲ ಅಂತ ನಾವು ನಿಂತ್ಕೊಂಡು ಮಾತಾಡೋದು is a very good thing.
ಹ್ಮ್
And next ಜನ್ರೇಷನ್ಗೆ ಅದು ಪಾಸ್ ಆನ್ ಆಗುತ್ತೆ. ಆ್ಯಂಡ್ ಅದು ಪಾಸಿಟಿವ್ ವೇನಲ್ಲಿ ಹೋಗುತ್ತೆ. That is a good thing.
ಹ್ಮ್ ಇನ್ನು ಆ ಹುಡುಗನ ಮಾತಿಗೆ ಸ್ಟ್ಯಾಂಡ್ ತಗೊಂಡವರು ಕೂಡ ತುಂಬಾ ಜನ ಇದ್ದಾರೆ. ಹೆಣ್ಣು ಮಕ್ಳು ಇದೇ ರೀತಿ ಬಟ್ಟೆ ಹಾಕಿದ್ರೇನೆ ಅದು ರೆಸ್ಪೆಕ್ಟ್ಫುಲ್ಲು, ಇವ್ರಿಗೆ ಗೊತ್ತಾಗಲ್ವಾ ಆ ಹುಡುಗ ಒಳ್ಳೇದಕ್ಕೆ ಹೇಳಿರೋದು ಅಂತೆಲ್ಲ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ?
ಅಷ್ಟಿತ್ತು ಅಂದರೆ ಗಂಡಸ್ರು ಯಾಕೆ ನಾವು ಸೀರೆನೇ ಉಟ್ಕೊಂಡು ಓಡಬೇ ಓಡಾಡಬೇಕು, ಚೂಡಿದಾರ್ ಹಾಕೊಂಡು ಓಡಾಡಬೇಕು ಅಂದರೆ, ಚೂಡಿದಾರ್ ಅನ್ನೋದು ಪಂಜಾಬಿ ಔಟ್ಫಿಟ್ಟಿಂದ ಇದಾಗಿರೋದು ಅಂತ ನನಗೆ ಗೊತ್ತಿರೋ ಪ್ರಕಾರ.
ಹ್ಮ್
ಸೊ ಹಾಗಿತ್ತು ಅಂದರೆ ನೀವು ಯಾಕೆ ಪಂಚೆ ಉಟ್ಕೊಂಡು ಓಡಾಡಲ್ಲ, ನೀವು ಯಾಕೆ ಕುರ್ತಾ ಹಾಕೊಂಡು ಡೈಲಿ ಓಡಾಡಲ್ಲ,
ಹ್ಮ್
ನೀವು ಯಾಕೆ ಶಾರ್ಟ್ಸ್ ಹಾಕೊಂಡು ಓಡಾಡ್ತೀರಾ, ಅದು ಕೂದಲಿರೋ ಕಾಲುಗಳು ತೋರಿಸ್ಕೊಂಡು ಯಾಕೆ ಓಡಾಡ್ತೀರಾ? ಫಸ್ಟ್ ಆಫ್ ಆಲ್ ಕೆಟ್ಟ ಕೆಟ್ಟದಾಗಿ ಅಲ್ವಾ ಅನ್ಬಾರ್ದು. ಕೆಳಗಡೆ ಲೋ ವೇಸ್ಟ್ ಪ್ಯಾಂಟು ನೋಡ್ಬಾರ್ದೆಲ್ಲ ತೋರಿಸ್ಕೊಂಡು ಏನಕ್ಕೆ ಓಡಾಡ್ತೀರಾ?
ಹ್ಮ್
ನಿಮಗೆ ಆ ಥರ ಎಲ್ಲ ಕಮೆಂಟ್ ಮಾಡೋರು ಆ ಥರ ಜೀನ್ಸ್ಗಳು ಹಾಕೊಂಡು ಪ್ಯಾಂಟ್ಗಳು ಹಾಕೊಂಡು ಟೂ ವೀಲರಲ್ಲಿ ಅದು ಯಾವ್ದು ಅನ್ಬಾರ್ದು, ಟೂ ವೀಲರಲ್ಲಿ ಓಡಿಸ್ಕೊಂಡು ಹೋಗೋದು ಮಾಡೋದು ಅಂಥವ್ರೆ ಅಂಥ ಕೆಲಸಗಳು ಮಾಡೋದು.
ಹ್ಮ್ ಹ್ಮ್
ಫಸ್ಟ್ ನೀವು ನೆಟ್ಟಗಿರಿ ಗುರು, ಆಮೇಲೆ ನಮಗೆ ಕಮೆಂಟ್ ಮಾಡಿ.
ಹೆಣ್ಣು ಮಕ್ಳು ಬಟ್ಟೆ ಅಂತ ಬಂದಾಗ ತುಂಬಾ ಸಾಕಷ್ಟು ವಿಚಾರ ಅಲ್ಲಿ ಕಾಣಿಸ್ತಿದೆ, ಹಿಂಗಾಯ್ತು ಹಂಗಾಯ್ತು ಅಂತೆಲ್ಲ ತುಂಬಾ ಮುನ್ನೆಲೆಗೆ ಬರುತ್ತೆ. ಗಂಡು ಮಕ್ಳು ಡ್ರೆಸ್ಸಿಂಗ್ ಸೆನ್ಸ್ ಅಂತ ಬಂದಾಗ ಯಾವ್ದು ಕೂಡ ಟ್ರೋಲ್ ಆಗೋದಿಲ್ಲ, ಯಾವ್ದು ಕೂಡ ದೊಡ್ಡ ವಿಚಾರನೇ ಅನ್ಸೋದಿಲ್ಲ. ಸೊ ಏನ್ ಹೇಳ್ತೀರಿ ಇದ್ರ ಬಗ್ಗೆ ಅಂತ?
ಪೇಟ್ರಿಯಾರ್ಕಲ್ ಸೊಸೈಟಿ. ಇವಾಗ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಹೋದ್ರು ಅಷ್ಟೇ, ಇವಾಗ ಇದು ಅಟ್ಲೀಸ್ಟ್ ಇಂಡಿಯಾದಲ್ಲಿ ನಾರ್ಮಲ್ ಆಗಿ ಹೇಳ್ತಿರೋದು, ನಾವೇನೋ ಸ್ವಿಮ್ ಸೂಟ್ ಹಾಕೊಂಡು ಎಲ್ಲೋ ಹೋಗೋದು ಮಾಡೋದು ಅಂತಲ್ಲ, ನಾರ್ಮಲ್ ಆಗಿ ಹೇಳ್ತಿರೋದು. ಗಂಡ್ಮಕ್ಳಾದ್ರೆ ಒಂದು ಚಡ್ಡಿ ಹಾಕೊಂಡು ಎಲ್ಲೆಲ್ಲೋ ನದಿಗಳಿಗೆಲ್ಲ ಇಳಿತಾರೆ, ಹೆಣ್ಮಕ್ಳು ಸೀರೆ ಉಟ್ಕೊಂಡು ಸುತ್ತಾರೆ.
ಹ್ಮ್
So it's all about patriarchal mentality. ಅದು ಯಾವುದೋ ಕಾಲದಿಂದ ಬಂದಿರೋದು, ಅದು ಹೋಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಇವಾಗ ನನ್ನ ಜನ್ರೇಷನಲ್ಲಿರೋ ಹುಡುಗರು, ಎಜುಕೇಟೆಡ್ ಹುಡುಗರು ಒಂದು ಸ್ವಲ್ಪ ಚೇಂಜ್ ಮಾಡ್ತಿದ್ದಾರೆ, ನೆಕ್ಸ್ಟ್ ಜನ್ರೇಷನ್ ಇನ್ನೂ ಕಡಿಮೆ ಆಗುತ್ತೆ. ಅದು ಕಾಲಕ್ರಮೇಣ ಕಡಿಮೆ ಆಗಬೇಕು.
ಹ್ಮ್
ಆ್ಯಂಡ್ ಅದು ಹೆಣ್ಮಕ್ಳು ಬಟ್ಟೆ, ನೀವು ಹೇಳ್ದಾಗೆ ಹೆಣ್ಮಕ್ಳು ಬಟ್ಟೆ ಹಿಂಗೆ ಇರಬೇಕು ಹಾಗೆ ಇರಬೇಕು. ಅವ್ರೊಂಥರ ಹೆಣ್ಮಕ್ಳನ್ನ ನೀನು ಆ ರೀತಿ ನೋಡ್ತಿದ್ಯಾ ಅಂದರೆ ನಿನ್ನ ಬುದ್ಧಿ ಸರಿ ಇಲ್ಲ. ನೀನು ಹೆಣ್ಮಕ್ಳು ಅಂದರೆ ಬರೀ ಸೆಕ್ಷುಯಲಿ ಮಾತ್ರ ನೀನು ನೋಡ್ತಿದ್ಯಾ ಹೊರತು ರಾಧರ್ ದ್ಯಾನ್ that ನೀನು ಆ ಮನುಷ್ಯ ನೋಡ್ತಾನೆ ಇಲ್ಲ ನೀನು.
ಹ್ಮ್
ಸೊ ಅದೇ ಗಂಡ್ಮಕ್ಳನ್ನ ಹಂಗೆ ನೋಡಲ್ವೇ? ಗಂಡ್ಮಕ್ಳು ಅಂದ್ರೆ ಬರೀ ಸೆಕ್ಷುಯಲಿ ನಾವು ಹೆಣ್ಮಕ್ಳು ನೋಡಲ್ಲ ಅಲ್ವಾ?
ಹ್ಮ್ ಹೌದು.
We see them as humans.
ಹ್ಮ್
ಇವಾಗ ಅಣ್ಣ ಅಲ್ಲಿ ನಿಂತಿದ್ದಾರೆ, ನಾವು ಅವ್ರನ್ನ ಮನುಷ್ಯರಾಗಿ ನೋಡ್ತೀವಿ ಹೊರತು ಬೇರೆ ರೀತಿ ನೋಡೋದಿಲ್ಲ.
ಹ್ಮ್
ಸೊ ನೀವು ಗಂಡಸ್ರು ಆ ರೀತಿ ನೋಡೋದ್ರಿಂದ ನೀವು ಹೆಣ್ಮಕ್ಳಿಗೆ ಹಾಗೆ ಮಾತಾಡ್ತಿದ್ದೀರ ಹೊರತು ಇನ್ನೇನು ಅಲ್ಲ. ಅದು ನೀವೇನು, ನಿಮ್ಮ ಯೋಗ್ಯತೆ ಏನು, ನಿಮ್ಮ ದೃಷ್ಟಿಕೋನ ಏನು ಅಂತ ತೋರಿಸುತ್ತೆ ಅಷ್ಟೇ.
ಅಂದ್ರೆ ಆ ಪಾಯಿಂಟ್ ಆಫ್ ವ್ಯೂ ಏನಂದ್ರೆ, ಚಿಕ್ಕ ಬಟ್ಟೆ ಹಾಕೊಂಡ್ ಹಾಕೊಂಡ ತಕ್ಷಣನೇ ಅದು ಒಂದು ಕಾರಣ ಅತ್ಯಾಚಾರಕ್ಕೆ ಅನ್ನುವಂಥದ್ದು ಪಾಯಿಂಟ್ ಇಡ್ತಾ ಇರೋದು. ಸೊ ಅದಕ್ಕೆ ಏನ್ ಹೇಳ್ತೀರಿ ಅಂತ?
ಅಲ್ಲ, ಅದೇ ನಾನು ಕೇಳಿದ್ದು. ಹಾಗಿದ್ರೆ ಇದು ಏನು ಡೈಪರ್ ಹಾಕೊಂಡಿರೋ ಮಕ್ಳು ಏನು ಮಾಡಿದ್ರು ತಪ್ಪು, ಸೀರೆ ಉಟ್ಟಿರೋ ಹೆಂಗಸ್ರು ಏನು ಮಾಡಿದ್ರು, ಚೂಡಿದಾರ್ ಹಾಕೊಂಡಿರೋರು ಏನು ಮಾಡಿದ್ರು, ಆ ಉಡ ಏನು ಮಾಡಿತ್ತು? ಉಡಕ್ಕೂ ಬಟ್ಟೆ ಹಾಕ್ತಿದ್ರ? ಈಗ ಉಡಕ್ಕೂ ಚಡ್ಡಿ ಇದು ಎಲ್ಲ ಹಾಕ್ತಾ ಇದ್ರಾ? ನಾಯಿಗಳು ಎಷ್ಟು ಜನ ನಾಯಿಗಳನ್ನ ರೇಪ್ ಮಾಡಿದ್ದಾರೆ ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಹ್ಮ್
ರೇಪ್ ಮಾಡೋರು ರೇಪಿಸ್ಟ್ಗಳು, ಕಾಮುಕ ಕಣ್ಣಲ್ಲಿ ನೋಡೋರು ಹೆಂಗೆ ಇದ್ರು ಹಾಗೆ ನೋಡ್ತಾರೆ, ಗೌರವ ಕೊಡೋರು ಕೊಟ್ಟೆ ಕೊಡ್ತಾರೆ, ಅದು ಅವ್ರುಗಳ ಯೋಗ್ಯತೆಗಳು.
ಹ್ಮ್
ಅದಕ್ಕೆ ನಾ ಯಾಕೆ ಗಾಂಧೀಜಿ ಹೇಳ್ ಹೇಳ್ತಿದ್ರಂತಲ್ಲ ಏನು, ಕತ್ಲಾದ್ಮೇಲೆ ಹತ್ತು ಗಂಟೆ ಆದಮೇಲೆ ಹೆಣ್ಮಕ್ಳು ಓಡಾಡ್ತಾರೆ, ಒಬ್ ಒಬ್ಬಂಟಿಯಾಗಿ ಓಡಾಡ್ತಾರೆ ಸೇಫಾಗಿ ಅಂದರೆ ಅವಾಗ ನಮ್ಮ ನಾಡು ರಾಮರಾಜ್ಯ ಆಗುತ್ತೆ ಅಂತ. ಇದುವರೆಗೂ ಆಗಿಲ್ವೇ? ಎಷ್ಟು ಕಾಲ ಆಯಿತು?
ಹ್ಮ್
ಎಪ್ಪತ್ತೆಂಟು ವರ್ಷ ಎಂಬತ್ತು ವರ್ಷಕ್ಕೆ ಬಂತು, ಇನ್ನೂ ಆಗಿಲ್ವೇ?
ಹ್ಮ್ ಹ್ಮ್
ನೀವು ಎಷ್ಟು ಸೇಫಾಗಿ ಕ್ರಿಯೇಟ್ ಮಾಡಿದ್ದೀರಾ ನಮಗೆ ಈ ಸೊಸೈಟಿನ?
ಹ್ಮ್ ಹ್ಮ್
ನೀವು ನಮ್ಮ ಸೊಸೈಟಿ ಕರೆಕ್ಟಾಗಿ ಕ್ಲೀನ್ ಮಾಡಿ. ಅಷ್ಟಿತ್ತು ಅಂದರೆ ಹಾಗೆ ಹೇಳಬೇಕು ಅಂದರೆ ಗಂಡ್ಮಕ್ಳು ಹತ್ತು ಗಂಟೆ ಮೇಲೆ ಮನೆಯಿಂದ ಈಚೆ ಬರಬೇಡಿ, ಅವಾಗ ಹೆಣ್ಮಕ್ಳು ಸೇಫ್ ಆಗಿರ್ತೀವಿ, ನಾವು ಕೆಲ್ಸದಿಂದ ಬರ್ತೀವಿ, ನೆಮ್ಮದಿಯಾಗಿರ್ತೀವಿ.
<laughs>
ನೀವು ಹತ್ತು ಗಂಟೆ ಮೇಲೆ ಈಚೆ ಬರಬೇಡಿ ಅಲ್ವಾ?
ಹೌದು.
ಅದ್ಯಾಕೆ ಹೆಣ್ಮಕ್ಳಿಗೆ ಮಾತ್ರ ಮಾನ ಮರ್ಯಾದೆ, ಅದ್ಯಾಕೆ ಗಂಡ್ಮಕ್ಳಿಗಿರಲ್ಲ? ಯಾಕೆ ಮಾನ ಮರ್ಯಾದೆ ಇರೋದಿಲ್ಲ? ಹೆಣ್ಮಕ್ಳು ಯಾಕೆ ಬಾಯ್ಬಿಟ್ಟು ಹೇಳೋದಿಲ್ಲ? ಬಾಯ್ಬಿಟ್ಟು ಇನ್ನೂ ಹೇಳೋದಿಲ್ಲ. ಎಷ್ಟು ಜನ ಚೈಲ್ಡ್ಹುಡ್ಡಲ್ಲಿ ರಿಲೇಟಿವ್ಸ್ ಇರ್ಬೋದು, ಯಾರ್ಯಾರು ಇರಬಹುದು, ಹೆಣ್ಮಕ್ಳಿಗೆ ಎಷ್ಟು ಜನ ನಮಗೆ ಫಿಸಿಕಲಿ ಇದು ಮಾಡಿರ್ತಾರೆ, ಅಸಾಲ್ಟ್ ಮಾಡಿರ್ತಾರೆ.
ಹ್ಮ್
ಯಾಕೆ ಬಾಯ್ಬಿಟ್ಟು ಹೇಳೋದಿಲ್ಲ ಹೆಣ್ಮಕ್ಳು? ಮಾಡಿದವ್ರು ಮಾತ್ರ ಓಪನ್ ಆಗಿ ಓಡಾಡ್ತಿರ್ತಾರೆ. ಯಾಕೆ ಅವ್ರಿಗೆ ಮಾತ್ರ ಮಾನ ಮರ್ಯಾದೆ ಇರೋದಾ?
ಹ್ಮ್
ಹೆಣ್ಮಕ್ಳು ಮಾತ್ರ ಬಾಯಿ ಮುಚ್ಕೊಂಡಿರ್ಬೇಕಾ?
ಹ್ಮ್
ಕೋಪ ಬರುತ್ತೆ.
ಹಾ, ಈಗ ಹಾಲಿವುಡ್ ಬಾಲಿವುಡ್ ಅಂತ ಬಂತು ಅಂದ್ರೆ ಅವ್ರು ಯಾವ್ದೇ ರೀತಿ ಡ್ರೆಸ್ ಅಥವಾ ಒಂದಷ್ಟು ಆ, ಅದನ್ನ ಜಾಸ್ತಿ ದೊಡ್ಡ ವೈಭವೀಕರಣ ಮಾಡೋದಿಲ್ಲ. ಎಲ್ಲೋ ನಮ್ಮ ಕನ್ನಡದ ಹೆಣ್ಮಕ್ಳು, ನಮ್ಮ ಲೋಕಲ್ ಅಲ್ಲಿರುವಂತ ಹೆಣ್ಮಕ್ಳು ಒಂದಷ್ಟು ಮಾಡರ್ನ್ ಬಟ್ಟೆ ಹಾಕೊಂಡಾಗ ಅದರಿಂದ ಕೆಟ್ಟದಾಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಏನ್ ಹೇಳ್ತೀರಿ ನೀವು ಅಂತ?
ಫಸ್ಟ್ ಆಫ್ ಆಲ್ ಕನ್ನಡದ ಹೆಣ್ಮಕ್ಳು, ತೆಲುಗು ಹೆಣ್ಮಕ್ಳು, ತಮಿಳ್ ಹೆಣ್ಮಕ್ಳು ಅಂತ ಅಲ್ಲ. ಯಾವುದೇ ಹೆಣ್ಮಗು ಆಗಲಿ, ಹೆಣ್ಮಗು ಹೆಣ್ಮಗು ಅಷ್ಟೇ. ಹೆಣ್ಣು ಹೆಣ್ಣು, ಅವಳ ದುಡ್ಡು, ಅವಳ ಬಟ್ಟೆ, ಅವಳ ದೇಹ, ಅವಳು ಅಷ್ಟೇ.
ಹ್ಮ್
ಕನ್ನಡದ ಹೆಣ್ಮಕ್ಳನ್ನ ಮಾತ್ರ ಮಾಡ್ತೀರಾ ನೀವು ಕೆಟ್ಟ ಬಟ್ಟೆ ಹಾಕಿದ ತಕ್ಷಣ? ಯಾವುದೇ ಹುಡುಗಿ ತಾನೆ ಅಲ್ವಾ? ಕೆಟ್ಟದಾಗ ಕೆಟ್ಟದಾಗ ನೋಡಿದ್ರೆ ಯಾವುದೇ ಹುಡುಗಿನಾದ್ರೂ ಕೆಟ್ಟದಾಗ ನೋಡೇ ನೋಡ್ತೀರಾ ತಾನೆ? ಫಸ್ಟ್ ಆಫ್ ಆಲ್ ನಿಮ್ಮ ಮೆಂಟಾಲಿಟಿ ಚೇಂಜ್ ಆಗಬೇಕು. ನಾವು ಕನ್ನಡನ ಗೌರವಿಸ್ತೀವಿ, ರೆಸ್ಪೆಕ್ಟ್ ಮಾಡ್ತೀವಿ, ಅದಕ್ಕೋಸ್ಕರನೇ ನಾವು ಕನ್ನಡದಲ್ಲಿ ಇನ್ನೂ ಕೆಲಸ ಮಾಡ್ತಿದ್ದೀವಿ. ಕನ್ನಡದ ಹೆಣ್ಮಕ್ಳು ಕನ್ನಡದ ಹೆಣ್ಮಕ್ಳು ಅನ್ನೋರು ಇನ್ನೂ ಕನ್ನಡ ಹಾಳಾಗುವಂಥ ಕೆಲಸಗಳು ಹಿಂದೆ ಎಷ್ಟೋ ಮಾಡ್ತಿರ್ತಾರೆ.
ಹ್ಮ್
ನಾವು ಎಷ್ಟೋ, ನಾನು ಬೇರೆ ಫಾರ್ ಎಕ್ಸಾಂಪಲ್ ನಾನೇ ಹೇಳ್ತೀನಿ, ಬೇರೆ ಲ್ಯಾಂಗ್ವೇಜಸ್ಗೆ ಹೋಗಿ ವರ್ಕ್ ಮಾಡಿದಾಗ ಯಾರಾದರೂ ನಾನು ಮಲಯಾಳ ಮಾಡ್ತಿದ್ದಾಗಲೇ ಏನೋ ಕನ್ನಡ ಅದು ಇದು ಅಂತ ತಮಾಷೆ ಮಾಡಿದಾಗ ನಾವು we take stand and we talk about our language. ನಮ್ಮ ಭಾಷೆ ಇಲ್ಲ ಗುರು, ನಮ್ಮ ಭಾಷೆನೇ ಮೇಲು ಅಂತ ನಾವು ಮಾತಾಡ್ತೀವಿ.
ಹ್ಮ್ ಹ್ಮ್
ಅಷ್ಟು ಮಾತಾಡೋದು ಇಲ್ ಇರೋದಿಲ್ಲ ಅವ್ರಿಗೆ, ಅಷ್ಟು ನಾಲೆಜು ಇರೋದಿಲ್ಲ.
ಹ್ಮ್
ಕನ್ನಡದ ಬಗ್ಗೆ ಎಳ್ಳಷ್ಟು ನಾಲೆಜ್ ಇರೋದಿಲ್ಲ.
ಹ್ಮ್
ಒಂದು ಬಟ್ಟೆಯಿಂದ ಒಂದು ಭಾಷೆ ಹೆಣ್ಮಗುನ ಏನು ಜಡ್ಜ್ ಮಾಡೋದಲ್ಲ.
ಹ್ಮ್ ಈಗ ಇದೆಲ್ಲ ಒಂದ್ ಕಡೆ ಆದ್ರೆ ಪರ್ಸ್ನಲಿ ಆಸ್ ವೈಷ್ಣವಿ ಇಂತಹ ಪೋಸ್ಟ್ ಗಳನ್ನ ನೋಡಿದಾಗ ನಿಮಗೆ ಏನ್ ಅನ್ಸ್ತು? ಈ ಹೆಣ್ಮಕ್ಳು ಯಾವಾಗ್ಲೂ ಸ್ಟ್ರಾಂಗೇ ಬಿಡಿ, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಶಾಕಿಂಗ್ ಅನಿಸ್ತಾ? ಇದನ್ನ ತಗೊಳ್ಳೋದು ಹೇಗೆ ಅನ್ನಿಸ್ತಾ? ನಿಮ್ಗೆ ಯಾರು ಸಪೋರ್ಟಿವ್ ಆಗಿದ್ರು? ಯಾರಿಗೆ ಕಾಲ್ ಮಾಡಿದ್ರಿ? ಹೇಗೆ ಇದ್ ಅದರಿಂದ ಓವರ್ಕಮ್ ಮಾಡಿದ್ರಿ ಅಂತ?
ನನಗೆ ಫಸ್ಟು ಅವತ್ತು ಆ್ಯಕ್ಚುಲಿ ಪ್ರೀಮಿಯರ್ ಶೋ ಆದಮೇಲೆ ನಮ್ಮ ಅಮ್ಮನ ಬರ್ಡೇ ಇತ್ತು. ಆವತ್ತು ಸೆಲೆಬ್ರೇಟ್ ಹಾಂ ಸೆಲೆಬ್ರೇಟ್ ಮಾಡಿ ಟ್ವೆಲ್ ಓ ಕ್ಲಾಕ್ ಸೆಲೆಬ್ರೇಟ್ ಮಾಡಿ ಆಮೇಲೆ ನಾನು ಮನೆಗೆ ಬಂದು ನೋಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ನಂಗೆ ಯಾರೋ ಕೋ ಆರ್ಟಿಸ್ಟ್ ಹೇಳಿದ್ರು ಹಿಂಗಾಗಿದೆ ಅಂತ.
ಓ ಓಕೆ.
ಸರಿ ಅಂದ್ಬಿಟ್ಟು ನೋಡಿದ್ರೆ ನನ್ಗೆ ಫುಲ್ ಶಾಕ್ ಆಯಿತು. My sister used to stay at U K, you ಕೆನಲ್ಲಿದ್ಲು ನಮ್ಮ ಅಕ್ಕ. ಸರಿ ಅಂದ್ಬಿಟ್ಟು ಅಕ್ಕಂಗೆ ಕಾಲ್ ಮಾಡಿದ ತಕ್ಷಣ ನನಗೂ ಶಾಕೇ ಆಯಿತು.
ಹ್ಮ್
ಎಷ್ಟೇ ಸ್ಟ್ರಾಂಗ್ ಇರಲಿ, ಎಷ್ಟೇ ಬೋಲ್ಡಾಗಿರಲಿ, ಸಡನ್ನಾಗಿ ನಮಗೊಂದು ಶಾಕ್ ಆಗೇ ಆಗುತ್ತೆ.
ಹ್ಮ್
ತಕ್ಷಣ ಅಕ್ಕ ಹಿಂಗಾಗಿದೆ ಅಕ್ಕ ಅಂತ ಹೇಳಿದ ತಕ್ಷಣ ಅಕ್ಕ ತಲೆ ಕೆಡಿಸ್ಕೊಬೇಡ ವೈಶು, ನೀನೇನು ಅಂತ ನಮಗೆ ಗೊತ್ತು, ಅಷ್ಟು ಸಾಕು.
ಹ್ಮ್
ಅಂದರೆ ಫ್ಯಾಮಿಲಿ ಇದ್ದಾಗ, ನಮ್ಮ ಹಿಂದೆ ಫ್ಯಾಮಿಲಿ ಇದ್ದಾಗ, ನಮ್ಮೋರು ನಮ್ಮನ್ನು ನಂಬಿದಾಗ ಯಾರು ಏನೇ ಅಂದರೂ ನಮಗೇನು ಮ್ಯಾಟ್ರ್ ಆಗಲ್ಲ.
ಹ್ಮ್
ನನಗೆ ಟು ಒನ್ ಡೇ ನನಗೆ ಎಫೆಕ್ಟ್ ಆಯಿತು, ಇಲ್ಲ ಅಂತಲ್ಲ.
ಹ್ಮ್
ನೆಕ್ಸ್ಟ್ ಡೇ ಸೆಟ್ಟಿಗೆ ಹೋ ನಮ್ಮೋರು ನಮಗೆ ಅಂತಾರೆ ಅನ್ನೋದಕ್ಕೆ ನಮ್ಮ ಸೆಟ್ಟಿಗೆ ಹೋದಾಗಲೇ ಇಬ್ರು ಮೂರು ಜನ ಓ ವಿಡಿಯೋ ವೈರಲ್ ಆಗಿದೆ ಅಂದರು.
ಹ್ಮ್
ಆರ್ಟಿಸ್ಟ್ಗಳು, ಫೀಮೇಲ್ ಆರ್ಟಿಸ್ಟ್ಗಳು ಕೆಲವೊಬ್ರು ಅಂದರು.
ಓಕೆ ಹಾ
ನನಗೊಂಥರ ಅನಿಸ್ತು. ಅದೇ another set of female artist ಆರ್ಟಿಸ್ಟ್ಗಳು ಇಲ್ಲ it's okay Vaish, you look good, you look pretty, it's okay, be bold ಅಂದರು.
ಹ್ಮ್
ಸೊ ಹುಡುಗರೇ ಎಷ್ಟೋ ಜನ ನಮ್ಮ ಸೆಟ್ಟಲ್ಲಿ ನನಗೆ it's okay madam ಅಂದರು.
ಅಂದ್ರೆ ಈಗ ಈ ರೀತಿ ಎಲ್ಲ ವೈರಲ್ ಆದಾಗ ಒಂದ್ ಮುಜುಗರ ನಮ್ಗೆ ಕಾಡ್ತಾ ಇರುತ್ತೆ, ಹೇಗಪ್ಪ ಫ್ರೆಂಡ್ಸ್ ಜೊತೆ ಮೀಟ್ ಮಾಡೋದು, ಅಥವಾ ಅವ್ರ ಏನಂತಾರೋ ಇವ್ರ ಏನಂತಾರೋ, ಬೇರೆಯವ್ರ ಅಭಿಪ್ರಾಯ ಸುತ್ತನೇ ನಮ್ ಥಾಟ್ಸ್ ಕೂಡ ಸಾಗ್ತಾ ಇರುತ್ತೆ. ಸೊ ಅದು ಈಗ ನೀವಂದ್ರೆ ಸೆಟ್ ಅಲ್ಲಿ ಆರ್ಟಿಸ್ಟ್ಗಳು ಹಾಗೆ ಹೇಳಿದ್ದು, ನೀವ್ ಅಲ್ಲೇ ಅವ್ರಿಗೆ ಉತ್ತರ ಕೊಟ್ರ ಅಥವಾ ಹೇಗ್ ಅದ್ರ ಡೀಲ್ ಮಾಡಿದ್ರಿ?
ಇಲ್ಲ, ನಾನು ಉತ್ತರ ಕೊಟ್ಟೆ. ತದನಂತರದಲ್ಲಿ ನಾನು ನಾನು what I believe is ಕರ್ಮ, ಮಾಡಿದ್ದನ್ನು ಮಾರಾಯ, ನಾನೇನು ಅಂತ ನನಗೆ ಗೊತ್ತು.
ಹ್ಮ್
ನೀವು ಏನಾದರೂ ಕಮೆಂಟ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಂಗೆ ಏನೂ ಅಫೆಕ್ಟ್ ಆಗೋದಿಲ್ಲ.
ಹ್ಮ್ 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 ಆಫರ್ಸ್ ಇಲ್ಲ ಅದಕ್ಕೆ ಈ ರೀತಿ ಔಟ್ಫಿಟ್ ಹಾಕೋತಾರೆ ಅಂತ ಅದೊಂದು.
ಮಾಡಿದ್ದನ್ನು ಮಾರಾಯ, ಅದಂತೂ ಸತ್ಯ. ಆಫರ್ಸ್ ಇಲ್ದಿರಾನೇ ನಾನು ಚದುರ್ಭಾಷೆ ನಟಿಯಾಗಿದ್ದೀನಿ, ಹೌದು.
ಹ್ಮ್
ಆಫರ್ಸ್ ಇಲ್ದಿರಾನೇ ನಾನು ಕನ್ನಡ, ತೆಲುಗು, ತಮಿಳ್, ಮಲಯಾಳಮಲ್ಲೆಲ್ಲ ಮಾಡಿಕೊಂಡು ಮತ್ತೆ ಕನ್ನಡ ಮಾಡಿಕೊಂಡು ಮತ್ತೆ ಬೇರೆ ಪ್ರಾಜೆಕ್ಟ್ಸ್ ಒಪ್ಕೋತಾ ಇರೋದು ಎಲ್ಲ ಆಫರ್ಸ್ ಇಲ್ದಿರಾನೆ. ಕರೆಕ್ಟಾಗಿ ಹೇಳಿದ್ರಿ ಅಷ್ಟೇ.
ಹ್ಮ್
I can be sarcastic for this.
Hmm
Offers ಇಲ್ದಿರ ನಾನು ಇಷ್ಟು ವರ್ಷ ಇರ್ತಿದ್ನ ಇಂಡಸ್ಟ್ರಿನಲ್ಲಿ, ಅಥವಾ ಇಷ್ಟು ವರ್ಷ ಇಷ್ಟು ಲ್ಯಾಂಗ್ವೇಜಸಲ್ಲಿ ಮಾಡ್ಕೊಂಡು ಬರ್ತಾ ಇದ್ನ?
ಎಷ್ಟು ವರ್ಷ ಆಯ್ತು ವೈಷ್ಣವಿ ಬಂದು?
ಏಯ್ಟ್ ಇಯರ್ಸ್ ಆಯಿತು.
ಓಕೆ, ಏಯ್ಟ್ ಇಯರ್ಸ್, ಎಂಟು ವರ್ಷದ ವೈಷ್ಣವಿ ಚಿಕ್ಕ ಹುಡುಗಿಯಿಂದ ಕೂಡ ನಾವು ನೋಡ್ಕೊಂಡು ಬಂದಿದೀವಿ. ಸೊ ನಮ್ಗಂತೂ ನಿಜವಾಗಿಯೂ ಎಲ್ಲೂ ಅನ್ಸಿಲ್ಲ ನೀವು ಆಫರ್ಸ್ಗೋಸ್ಕರ ಅಥವಾ ಏನೇ ನೆಗೆಟಿವ್ ನಮಗಂತೂ ಅನ್ಸೇ ಇಲ್ಲ ನಿಮ್ ಜರ್ನಿನ ನೋಡಿರೋದ್ರಿಂದ. ಆ ತುಂಬಾ ಸೆಟಲ್ಲೂ ಕೂಡ ತುಂಬಾ ಚೆನ್ನಾಗಿರ್ತೀರಿ, ಎಲ್ಲೋ ಒಂದ್ ಕಡೆ ನಮ್ಮನೆ ಹುಡುಗಿ ಅಂತಾನೆ ಅನ್ಸುತ್ತೆ ನಿಮ್ಮನ್ನ ಮಾತಾಡ್ಸುವಾಗ. ಸೊ ಈ ರೀತಿ ಆಗಿರೋದು ನನಗನ್ಸುತ್ತೆ ನೀವು ಇದಕ್ಕೆ ಸ್ಟ್ಯಾಂಡ್ ತಗೊಳ್ಳೋದೇ ಒಳ್ಳೇದು ಅಂತ. ಮತ್ತೆ ಆ ನೀವು ನೆಕ್ಸ್ಟ್ ಈ ರೀತಿ ಆಗಿರೋದಕ್ಕೆ ಏನಾದ್ರೂ ಅವ್ರನ್ನ ಲೀಗಲಿ ಹೋಗ್ತೀರಾ ಹೇಗೆ?
Yeah, I would actually want to, ಅಂದರೆ ಎಲ್ರಿಗೂ ನಾನು ಲೀಗಲಿ ಹೋಗೋದಕ್ಕೆ ಆಗೋದಿಲ್ಲ ಸತ್ಯ. ಬಟ್ ಕೆಲವೊಬ್ರು ಇದ್ದಾರೆ, ಇವಾಗ ನಾನು ಯೂಟ್ಯೂಬ್ ಇರಬಹುದು, ಯಾರೇ ಇರಬಹುದು, ಕೆಲವೊಬ್ರು ಇದ್ದಾರೆ. I am planning to go legally, but again ಇನ್ನೊಂದು ಕಡೆ ಮಾಡಿದ್ದನ್ನು ಮಾರಾಯ ಅಂತಾನು ಅನಿಸುತ್ತೆ. ಬಟ್ when he ಅವರು ರೇಪ್ ಅದು ಇದು ಅಂತ ಸೀರಿಯಸ್ ವಿಷಯಗಳ ಮಾತಾಡಿದಾಗ ಅದು ಇಡೀ ಸೊಸೈಟಿಗೆ ಅದು ಇನ್ಫ್ಲುಯೆನ್ಸ್ ಆದಾಗ ಆಗುತ್ತೆ. ಅದು ಕಂಪ್ಲೀಟ್ಲಿ it's influential. ಇವಾಗ ಬೇರೆ
ಅದು ಎಲ್ಲೋ ಒಂದ್ ಕಡೆ ನಿಮ್ಮಿಂದ ಹೀಗಾಗುತ್ತೆ ಅನ್ನೋದು ಮೆಸೇಜ್ ಕೊಟ್ಟಂಗಾಗುತ್ತೆ.
ನನ್ನಿಂದ ಒಂದು ಆಗುತ್ತೆ ಒಂದು,
ನಿಮ್ಮಂತ ಹುಡುಗಿಯರು ನಿಮ್ಮಂತ ಹುಡುಗಿಯರು ಅಂತ ಬರುತ್ತೆ.
ಹೌದು, ನನ್ನಿಂದ ಆಗುತ್ತೆ ಅಂತ ಒಂದು. ಆಮೇಲೆ ಈ ಥರ ಬಟ್ಟೆ ಹಾಕೊಂಡ್ರೆ ರೇಪ್ ಅನ್ನುವಂತಹದ್ದೊಂದು.
ಹ್ಮ್
So it's all constraints for women.
Hmm
ನೀನ್ ಸೊ it means that ನೀನು ರೇಪ್ ರೆಡಿ ಇದೆಯಾ, ಈ ಥರ ಬಟ್ಟೆ ಹಾಕೊಂಡಿರೋನ ನೀನು ರೆಡಿ ಇದೆಯಾ ಅಂತ ಆಯಿತು, ನೀನ ಕ್ರೂರ ಮೃಗ ಆಗಿ ಮೃಗ ಆಗಿದ್ಯಾ ಅಂತ ಆಯಿತು.
ಹ್ಮ್
So yeah, I'm I'm planning to let see what I do.
Okay, ಇದೆಲ್ಲ ಹೊರತುಪಡಿಸಿ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವ್ದೆಲ್ಲ ಇದೆ ವೈಷ್ಣವಿ ಕೈಯಲ್ಲಿ? ಏನ್ ಪ್ಲಾನ್ಸ್ ಇದೆ?
ಪ್ಲಾನ್ಸ್ ಇದೆ, ಪ್ರಾಜೆಕ್ಟ್ಸು ಇದೆ. ಒಂದು ಸ್ವಲ್ಪ ದಿನದಲ್ಲಿ ಹೇಳ್ತೀನಿ.
ಹ್ಮ್
ಬೇರೆ ಲ್ಯಾಂಗ್ವೇಜಸ್ ಅಗೇನ್ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ.
ಹ್ಮ್
ಬರ್ತಾನೆ ಇದೆ ಲ್ಯಾಂಗ್ವೇಜಸ್ಸು, ಡೇಟ್ಸ್ ಎಲ್ಲ ಸೆಟ್ ಆಗಬೇಕು, you know.
Okay.
So ಅದೇ ಮತ್ತೆ ಬೇರೆ ಪ್ರಾಜೆಕ್ಟ್ಸ್ ಬರ್ತಾ ಇದೆ, ಮಾಡೋಣ ಅಂತ ಇದ್ದೀನಿ. ಇದು ಸೆಟ್ಲ್ ಆಗಬೇಕಿತ್ತು, ಪ್ರೇಮ ಕಾವ್ಯ ಸೆಟಲ್ ಆಗಬೇಕಿತ್ತು ಡೇಟ್ಸ್ ವಿಷಯದಲ್ಲಿ. ಅವರು ಕರೆಕ್ಟಾಗಿ ಹೋಗ್ತಾ ಇದ್ರು, ಕಂಟಿನ್ಯೂಸ್ ತರ್ಟಿ ಡೇಸ್ ಶೂಟ್ ಮಾಡ್ತಾ ಇದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಮತ್ತೆ ಡೇಟ್ಸ್ ಸೆಟ್ ಆಗಿದೆ. So I'm planning to do another project too.
Okay, ನಿಮ್ಮನ್ನ ಇದೆಲ್ಲದರ ನಡುವೆ ಇಷ್ಟು ಜರ್ನಿ ನೋಡಿ ಪ್ರೀತಿ ಮಾಡುವಂತ ಜನರು ತುಂಬಾ ಜನ ಇದ್ದಾರೆ. ಅದ್ರಲ್ಲೂ ಕಾಮೆಂಟ್ ಮಾಡಿದವರು ಇದ್ದಾರೆ, ಈ ಹುಡುಗಿ ಏನು ಅಂತ ನಮಗೆ ಗೊತ್ತು, ಒಂದು ಪೋಸ್ಟ್ ಹಾಕಿ ನೀವು ಇವಳ ಬಗ್ಗೆ ಮಾತಾಡಬೇಡಿ, ಅವ್ರನ್ನ ನಾವು ಮುಂಚೆ ಇದನ್ನ ನೋಡ್ಕೊ ಬಂದಿದೀವಿ ಅನ್ನೋ ಪಾಸಿಟಿವ್ ಕಮೆಂಟ್ಸ್ ಕೂಡ ಬಂದಿದೆ. ಅಷ್ಟು ಸಪೋರ್ಟಿವ್ ಆಗಿ ನಿಂತಿರೋರ್ಗೆ ಏನ್ ಹೇಳ್ತೀರಿ?
ಎಲ್ರಿಗೂ ತುಂಬ thanks ಹೇಳ್ತೀನಿ. ಯಾಕೆಂದರೆ ನನಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿರಲಿ ತುಂಬ ಜನ ನಂಗೆ ಮೆಸೇಜ್ ಮಾಡಿದ್ದಾರೆ, ಮೇಡಮ್ ಇದಕ್ಕೆ ಸ್ಟ್ಯಾಂಡ್ ತೊಗೊಳ್ಳಿ, ಈ ರೀತಿ ನಿಮ್ಮ ಬಗ್ಗೆ ಯಾರೂ ಮಾತಾಡಬಾರ್ದು ಅಂತ ತುಂಬ ಜನ ಮೆಸೇಜ್ ಮಾಡಿದ್ದಾರೆ. ಆ ರೀತಿ ನನಗೆ ಫ್ರಮ್ ಡೇ ಒನ್ ಸಪ ಸಪೋರ್ಟ್ ಮಾಡಿರೋರಿಗೆ ನಾನು ತುಂಬ thanks ಹೇಳಬೇಕು. ಹೀಗೆ ನೀವು ಸ್ಟ್ರಾಂಗ್ ಆಗಿರಿ, ನನ್ನನ್ನು ಸ್ಟ್ರಾಂಗ್ ಮಾಡ್ತಿರೋ ಹಾಗೆ ನೀವು ಸ್ಟ್ರಾಂಗ್ ಆಗಿರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಆಶೀರ್ವಾದ ಇರಲಿ.
ಓಕೆ, ಸೊ ಇದಿಷ್ಟು ಕೂಡ ನೀವು ವೈಷ್ಣವಿ ಅವ್ರ ಬಗ್ಗೆ ಸಾಕಷ್ಟು ವಿಡಿಯೋ ಟ್ರೋಲ್ ಆಗಿರೋದು ಎಲ್ಲರೂ ಕೂಡ ನೋಡ್ತಾ ಇದ್ವಿ. ಆದ್ರೆ ಇದು ಅವರ ರಿಯಲ್ ಮಾತು. ಒಂದು ಹೆಣ್ಣಿಗೆ ನೀವು ಟ್ರೋಲ್ ಮಾಡ್ಬಿಡೋದು ಒಂದ್ ಎರಡ್ ನಿಮಿಷದ ಕೆಲಸ, ಆದ್ರೆ ಅದ್ರ ಹಿಂದೆ ಅವರ ಫ್ಯಾಮಿಲಿ ಇರುತ್ತೆ, ಅವರ ಕರಿಯರ್ ಇರುತ್ತೆ, ಅವರ ಯಾಕಂದ್ರೆ ಸ್ಟ್ರಾಂಗ್ ಇದ್ದವ್ರು ಅದನ್ನ ಮುನ್ನ ಮುನ್ನುಗ್ಗಿ ಬರ್ತಾರೆ. ಎಲ್ಲೊಂದ್ ಕಡೆ ವೀಕ್ ಇದ್ರು ಅಂದ್ರೆ ಸುಸೈಡಲ್ ಅಟೆಂಪ್ಟ್ ಕೂಡ ಮಾಡ್ತಾರೆ ಹೆಣ್ಮಕ್ಳು. ಸೊ ನೀವು ಕಮೆಂಟ್ ಹಾಕೋ ಮುಂಚೆ ದಯವಿಟ್ಟು ಆ ನೋಡ್ಕೊಂಡು ಹಾಕಿ, ನೀವು ಒಂದ್ ಫ್ಯಾಮಿಲಿಯಿಂದ ಬರ್ತೀರಿ ಅಂತ ಹೇಳ್ತಾ ನಾನು ನಿಮ್ಮ ಭೂಮಿಕಾವಿ ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ vijayavani digital ಮೀಡಿಯಾ.